ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಜಮಾಅತೆ ಇಸ್ಲಾಮಿ ಹಿಂದ್ನಿಂದ ಸದ್ಭಾವ ಸಂಗಮ ಕಾರ್ಯಕ್ರಮ. ಎಸ್ಎನ್ ಕ್ಯಾಂಪಿನಲ್ಲಿ ಕ್ಷೇತ್ರ ಆರೋಗ್ಯ ಶಿಕ್ಷಣ ಅಧಿಕಾರಿಗಳಿಂದ ತಂಬಾಕು ಮುಕ್ತ ಯುವ ಅಭಿಯಾನ. ನವೆಂಬರ್ 30ರಂದು ಹಟ್ಟಿಯಲ್ಲಿ ಕೆಪಿಆರ್ಎಸ್ ಜಿಲ್ಲಾ ಸಮ್ಮೇಳನ. ತಂಬಾಕು ಉತ್ಪನ್ನಗಳ ಸೇವನೆಯಿಂದ ಕ್ಯಾನ್ಸರ್ ಬಸಯ್ಯ. ಮಸ್ಕಿ ರೈತ ಸಂಘದ ಅಧ್ಯಕ್ಷರಾಗಿ ವೆಂಕಟೇಶ್ ಸಂತೆಕಲ್ಲೂರು, ಜಿಲ್ಲಾ ಕಾರ್ಯಾಧ್ಯಕ್ಷರಾಗಿ ವೆಂಕಟೇಶ್ ರತ್ನಾಪುರ ಹಟ್ಟಿ ನೇಮಕ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಜಮಾಅತೆ ಇಸ್ಲಾಮಿ ಹಿಂದ್ SINDHANUR ವತಿಯಿಂದ ಇಂದು ಮಸೀದಿಯ ಹುದಾದಲ್ಲಿ ಸದ್ಭಾವ ಸಂಗಮ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ನವೆಂಬರ್ 21ರಿಂದ 30ರವರೆಗೆ ರಾಷ್ಟ್ರವ್ಯಾಪಿ ನೆರೆಹೊರೆಯವರ ಹಕ್ಕುಗಳು, ಮಾದರಿ ನೆರೆಹೊರೆ ಮಾದರಿ ಸಮಾಜ ವಿಷಯದಡಿ ಕಾರ್ಯಕ್ರಮ ಆಯೋಜಿಸಿದ ಹಿನ್ನೆಲೆಯಲ್ಲಿ ಇಂದು ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ.
ನೆರೆಹೊರೆಯವರ ಹಕ್ಕುಗಳು ಮಾದರಿ ನೆರೆಹೊರೆ ಮಾದರಿ ಸಮಾಜ ವಿಷಯದಡಿ ನವೆಂಬರ್ 21ರಿಂದ 30ರವರೆಗೆ ರಾಷ್ಟ್ರವ್ಯಾಪಿ ಕಾರ್ಯಕ್ರಮವನ್ನು ಜಮಾಅತೆ ಇಸ್ಲಾಮಿ ಹಿಂದ್ ಹಮ್ಮಿಕೊಂಡ ಹಿನ್ನೆಲೆಯಲ್ಲಿ ಇಂದು ನಗರದ ಮಸ್ಜಿದ್ ಎ ಹುದಾದಲ್ಲಿ ಸದ್ಭಾವ ಸಂಗಮ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ನಮ್ಮ ನೆಚ್ಚಿನ ಸಿನಿಮಾ ತಾರೆಯರು, ಕ್ರಿಕೆಟ್ ಆಟಗಾರರು ತೀರಿದಾಗ ನಾವು ದಿನಪೂರ್ತಿ ದುಃಖ ಪಡುತ್ತೀವಿ, ಶೋಕ ವ್ಯಕ್ತಪಡಿಸುತ್ತೀವಿ. ಆದರೆ ನಮ್ಮ ಓಣಿಯ ಮನೆಯವರು ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾದ್ದು ನಮಗೆ ಇದರ ವಿಷಯ ಗೊತ್ತಿರುವುದಿಲ್ಲ. ಅವರ ಆರೋಗ್ಯ ವಿಚಾರಿಸಲು ಆಸ್ಪತ್ರೆಗೆ ನಾವು ಹೋಗುವುದಿಲ್ಲ. ನಮ್ಮ ಪಕ್ಕದ ಮನೆಯಲ್ಲಿ ಯಾರಿದ್ದಾರೆಂದು ನಮಗೆ ಗೊತ್ತಿರುವುದಿಲ್ಲ, ಅವರ ಹೆಸರು ಗೊತ್ತಿರುವುದಿಲ್ಲ. ನಿಮ್ಮ ನೆರೆಹೊರೆಯವರ ಬಗ್ಗೆ ಕಾಳಜಿ ವಹಿಸಿರಿ. ಅವರು ಯಾವುದೇ ಧರ್ಮದವನಾಗಿರಲಿ, ಅವರ ಕಷ್ಟ ಸುಖಗಳಲ್ಲಿ ಭಾಗವಹಿಸಬೇಕೆಂದು ನಮ್ಮ ಸಂಘಟನೆ ಬಯಸುತ್ತಿದೆ ಎಂದು ಬಾಬರ್ ಬೇಗ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ರೀತಿಯಲ್ಲಿ ವರ್ತಿಸಬೇಕು. ಆದರೆ ಒಬ್ಬ ಕ್ರಿಕೆಟ್ ಅಥವಾ ಸಿನಿಮಾ ತಾರೆ ಸತ್ತಾಗ ಮುಂಜಾನೆಯಿಂದ ಸಾಯಂಕಾಲದವರೆಗೆ ನಾವು ಮರಗುತ್ತೇವೆ. ಅದಕ್ಕಾಗಿ ನಾವು ಸಾಯಂಕಾಲ ಕಂಬನಿ ಸುರಿಸುತ್ತೇವೆ, ಟಿವಿಯ ಮೇಲೆ ಮುಂದೆ ಕುಳಿತುಕೊಂಡು ಅಳುತ್ತೇವೆ, ಅಯ್ಯೋ ಇಂತಹ ಒಬ್ಬ ವ್ಯಕ್ತಿ ಸತ್ತ. ಆದರೆ ನಮ್ಮ ಗಲ್ಲಿಯಲ್ಲಿರುವ, ನಮ್ಮ ಓಣಿಯಲ್ಲಿರುವ, ನಮ್ಮ ನೆರೆಯಲ್ಲಿರುವಂತಹ ವ್ಯಕ್ತಿ ಎಷ್ಟೋ ದಿನಗಳವರೆಗೆ ದವಾಖಾನೆಯಲ್ಲಿ ಅಡ್ಮಿಟ್ ಆಗಿರುತ್ತಾನೆ, ಅದು ನಮಗೆ ಗೊತ್ತಿರುವುದಿಲ್ಲ. ಅವನ ವಿಚಾರಣೆ ಮಾಡುವುದಕ್ಕೂ ಸಹಿತ ನಾವು ದವಾಖಾನೆಗೆ ಹೋಗಲಾರದಂತಹ ಪರಿಸ್ಥಿತಿ. ನಮ್ಮ ಪಕ್ಕದಲ್ಲಿ ಯಾರಿದ್ದಾನೆ, ಅವನ ಹೆಸರು ಏನು ಎನ್ನುವುದು ನಮಗೆ ಗೊತ್ತಿಲ್ಲ. ಜಮಾತೆ ಇಸ್ಲಾಮಿ ಬಯಸುತ್ತದೆ, ನಿಮ್ಮ ಪಕ್ಕದಲ್ಲಿರುವಂತಹ ನೆರೆ ಹೊರೆಯವರ ಬಗ್ಗೆ ನೀವು ಕಾಳಜಿ ವಹಿಸಿರಿ. ಅದು ಯಾರೇ ಆಗಿರಲಿ, ಯಾವುದೇ ಧರ್ಮದವನಾಗಿರಲಿ, ಅವರ ಕೂಡ ನೀವು ಉತ್ತಮ ರೀತಿಯಲ್ಲಿ ವರ್ತಿಸಬೇಕು, ಅವನ ಕಷ್ಟ ಸುಖಗಳಲ್ಲಿ ನೀವು ಭಾಗವಹಿಸಬೇಕು ಎಂದು ಕರೆ ಕೊಡುತ್ತದೆ. ಅದ ಕಾರಣಕ್ಕಾಗಿಯೇ ಈ ಒಂದು ಕಾರ್ಯಕ್ರಮವನ್ನು ನಾವು
ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಎಚ್.ಎನ್. ಬಡಿಗೇರ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್.ಎಫ್. ಮಸ್ಕಿ, ನಾರಾಯಣ್ ಬೆಳಗುರ್ಕಿ ಅವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಸುಡಾ ಅಧ್ಯಕ್ಷ ಬಾಬುಗೌಡ ಬಾದರ್ಲಿ, ಜಮಾಅತೆ ಇಸ್ಲಾಮಿ ಹಿಂದ್ ತಾಲೂಕು ಅಧ್ಯಕ್ಷ ಹುಸೇನ್ ಸಾಬ್, ಜಿಲಾನಿ ಪಾಷಾ, ಎಸ್ ಶರಣೇಗೌಡ, ಬಾಬರ್ ಪಾಷಾ, ಅಶೋಕ್ ಬೆನ್ನೂರ್, ಚಂದ್ರಶೇಖರ್ ಹೆರ್ದಿಯಾಳ್, ಮೊಹಮ್ಮದ್ ಮುಸ್ತಫಾ ಇದ್ದರು.
ಆಧುನಿಕತೆಯಿಂದ ನಮಗೆ ಒಳ್ಳೇದೂ ಐತೆ. ಆ ಆಧುನಿಕತೆಯಿಂದ ಮತ್ತೆ ನಮ್ಮ ಬದುಕಿಗೆ ಮಾರಕ ಆಗುತ್ತೆ. ಈ ಹಿಂದೆ ಒಂದು 30-35 ವರ್ಷಗಳ ಹಿಂದೆ ಆ ಕಡೆ ಹೋದಂಗೆಲ್ಲ ಬಹಳ ಚೆನ್ನಾಗಿತ್ತು ವ್ಯವಸ್ಥೆ. ಯಾಕೆ ಚೆನ್ನಾಗಿತ್ತು ಅಂದ್ರೆ ಆಧುನಿಕತೆ ಇದ್ದಿಲ್ಲ. ಹಿಂಗಾಗಿ ನೆರೆಹೊರೆಯವರೆಲ್ಲರೂ ಕೂಡಿ ಬಹಳ ಚಂದಾಗಿ ಬದುಕ್ತಿದ್ವಿ. ವ್ಯವಸಾಯ ಮಾಡ್ಬೇಕಂತಂದ್ರೆ 3 ಗಂಟೆಗೆ ಎದ್ದು, ಬೆಳಗ ಮುಂಜಾನೆ 3 ಗಂಟೆಗೆ ಎದ್ದು ಅಕ್ಕಪಕ್ಕದಾಗಿರ್ತಕ್ಕಂಥವ್ರನ್ನೆಲ್ಲರನ್ನ ಕರೆದು ಎಂಟೆತ್ತಿನ ಮಡಿಕೆ ಕಟ್ಟಿ ಆಡಾಡಿಕೆ ಅಂತ ಯಾರ್ಯಾರು ಅಲ್ಲಿ ಮುಸಲ್ಮಾನರು ಇರ್ತಿದ್ರು, ಹಿಂದೂಗಳು ಇರ್ತಿದ್ರು, ಏನೇನೋ ಇರ್ತದೆ, ಸಂಬಂಧ ಇರ್ಲಾರ್ದವರೆಲ್ಲರೂ ಕೂಡಿ ಬರ್ತಿದ್ವಿ. ಕೂಡಿ ಅಲ್ಲಿ ಎಂಟೆತ್ತಿನ ಮಡಿಕೆ ಹೊಡೆದು ಬಂದು ಮತ್ತೆ 5 ಗಂಟೆಗೆ ಎತ್ತುಗಳಿಗೆ ಮೇವಾಕಿ ಆಟಗಳನ್ನ ಆಡವು, ಕತೆ ಹೇಳವು, ಇವೆಲ್ಲವನ್ನ ಸೇರ್ತಿದ್ವಿ. ಬಹಳ ಚಂದ ಬದುಕಿತ್ತು.
ಒಂದು ಗದ್ದಲದಲ್ಲಿ ಮತ್ತು ಜಗಳದಲ್ಲಿ ಮಾನಸಿಕವಾಗಿ ನಾವು ಅಸ್ವಸ್ಥಗೊಂಡು ಅವರ ಜೊತೆಗೆ ಯಾವುದೇ ಅವರ ಜೊತೆಗೆ ಮಾತನಾಡದಂತೆ ಪರಿಸ್ಥಿತಿಯಾಗಿ ಇವತ್ತು ಜೀವನವನ್ನು ಮಾಡುವಂಥ ಕೆಲಸ ಆಗಿದೆ. ಹಾಗೆ ನಾನು ಬಾಲ್ಯದ ವ್ಯವಸ್ಥೆಯಲ್ಲಿ ಇರುವಾಗ ನಮ್ಮ ಹುನಗುಂದ ಭಾಗದಲ್ಲಿ, ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಅಲ್ಲಿ ಸ್ವಲ್ಪ ಅನ್ಯೋನ್ಯವಾಗಿ ಇರುವಂಥದ್ದು ಇಲ್ಲಿ ಇದೆ, ಇಲ್ಲ ಅಂತಲ್ಲ. ಬಟ್ ಅಲ್ಲಿ ಹೇಗಿದೆ ಅಂತಂದರೆ ಯಾವುದೇ ಸಮಾಜದ ವ್ಯಕ್ತಿ ಆಗಲಿ, ಯಾವುದೇ ವ್ಯಕ್ತಿಗಳಾಗಲಿ, ಬಡತನ ಇರಲಿರ್ಬೋದು, ಶ್ರೀಮಂತರು ಇರ್ಬೋದು, ಅವರೆಲ್ಲರೂ ಹೇಗೆ ಅಂತಂತಂದರೆ ನಾವು ಯಾರಾದರೂ ಎದುರಿಗೆ ಕಂಡು ಎದ್ದೆಪ್ಪ ಆರಾಮದಿ ಕಾಕ, ಅಣ್ಣ ಆರಾಮದಿಯಾ, ಅವು ಆರಾಮದಾಳ ಅನ್ನುವಂಥ ಆ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡು ಮತ್ತು ಆ ಮದುವೆ ಅಂತ ಆಗುವಂಥ ಸಂದರ್ಭದಲ್ಲಿ ಒಬ್ರಿಗೊಬ್ಬರು ಪ್ರೀತಿಯನ್ನು ಹಂಚಿಕೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂಥ ಕೆಲಸವನ್ನು ಆಗ್ತಾ ಇದೆ.
ಬಹುಶಃ ಇಲ್ಲಿ ಕೂತಿರುವಂತ ಪ್ರತಿಯೊಬ್ಬರು ಎಲ್ಲ ವಿದ್ವಾಂಸರು, ಬುದ್ಧಿಜೀವಿಗಳಿದ್ದೀರಿ, ಎಲ್ರಿಗೂ ಮಾತಾಡ್ಬೇಕಂತ ಇರ್ತದೆ. ಆಕ್ಚುಲಿ ಒಂದೊಂದು ಗಂಟೆ ಬೇಕಾಗ್ತದೆ ಮಾತಾಡೋಕ್ಕೋಸ್ಕರ. ಆದ್ರೆ ನಮಗಿರುವಂತಹ ಒಂದು ಇದರಲ್ಲಿ ಈ ತರದ ಒಂದು ಚರ್ಚೆಗಳನ್ನ ಜಮಾತ್ ಇಸ್ಲಾಂ ಮಾಡ್ತಾ ಇದೆಯಲ್ಲ, ಅದಕ್ಕೆ ನಾವು ಜಮಾತ್ ಇಸ್ಲಾಮಿಗೆ ಅಭಿನಂದನೆಗಳು ಸಲ್ಲಿಸಲೇಬೇಕು. ಯಾಕಂದ್ರೆ ಜನ ಅದ್ರ ಸುತ್ತಮುತ್ತಲಿನ ವ್ಯವಹಾರಗಳು, ವಹಿವಾಟುಗಳು, ದೈನಂದಿನ ಜೀವನ, ಜೀವನಕ್ಕೆ ಬಂದಿರುವಂತ ಕುತ್ತುಗಳು, ತೊಂದರೆಗಳು, ಮಾನಸಿಕ ಸಂಬಂಧಗಳು, ಇವೆಲ್ಲ ಬಹಳ ಆಂತರಿಕವಾದ ವಿಷಯ, ಬಹಳ ಗಂಭೀರವಾದ ವಿಷಯ, ಹೃದಯಕ್ಕೆ ತಟ್ಟುವಂತ ವಿಷಯ. ಇಂಥ ವಿಷಯಗಳ ಬಗ್ಗೆ ಚಿಂತನೆ ಮಾಡುವಂಥದ್ದು ಬಹಳ ಔಚಿತ್ಯಪೂರ್ಣ.
ತಂಬಾಕು ಮುಕ್ತ ಸಮಾಜ ನಿರ್ಮಾಣಕ್ಕೆ ಪರಸ್ಪರ ಕೈ ಜೋಡಿಸೋಣ. ತಂಬಾಕಿನ ದುಷ್ಪರಿಣಾಮಗಳ ಮರಣಾಂತಿಕವಾಗಿದ್ದು ಬಹು ಪ್ರಮುಖವಾಗಿ ಕ್ಯಾನ್ಸರ್, ಹೃದಯ ಸಂಬಂಧಿ ಕಾಯಿಲೆಗಳು, ಶ್ವಾಸಕೋಶದ ಸಮಸ್ಯೆಗಳು ಮತ್ತು ಬಾಯಿಯ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರುತ್ತವೆಂದು ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಗೀತಾ ಹಿರೇಮಠ ಹೇಳಿದರು.
ತಾಲೂಕಿನ ಬಸಾಪುರ್ ಈಜೆ ಗ್ರಾಮದ ವ್ಯಾಪ್ತಿಗೆ ಬರುವ ಎಸ್ಎನ್ ಕ್ಯಾಂಪಿನಲ್ಲಿ ಜಿಲ್ಲಾಡಳಿತ, ಪಂಚಾಯಿತಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ರಾಯಚೂರು ಜಿಲ್ಲಾ ತಂಬಾಕು ನಿಯಂತ್ರಣ ಕಾರ್ಯಕ್ರಮ, ರಾಯಚೂರು ತಾಲೂಕು ಆರೋಗ್ಯ ಅಧಿಕಾರಿಗಳು ಕಾರ್ಯಾಲಯ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾರಾಪುರ್ ಇವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮ ಪ್ರಯುಕ್ತ ತಂಬಾಕು ಮುಕ್ತ ಯುವ ಅಭಿಯಾನ 3.0 ಹಮ್ಮಿಕೊಳ್ಳಲಾಗಿತ್ತು. ಇದನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇದು ವ್ಯಸನಕಾರಿ ನಿಕೋಟಿನಿಂದಾಗಿ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು. ತಂಬಾಕು ಸೇವನೆಯು ಆಯುಷ್ಯ ಕಡಿಮೆ ಮಾಡುತ್ತದೆ. ನಿಷ್ಕ್ರಿಯ ಧೂಮಪಾನದಿಂದ ಇತರರಿಗೂ ಹಾನಿಯಾಗುತ್ತದೆ. ಆರೋಗ್ಯದಲ್ಲಿ ದುಷ್ಪರಿಣಾಮಗಳು ಹೆಚ್ಚಾಗುತ್ತಾ ಸಂತಾನೋತ್ಪತ್ತಿ ಸಮಸ್ಯೆಗಳು ಉಂಟಾಗುತ್ತದೆ. ತಂಬಾಕು ನಿಷೇಧ ಮತ್ತು ತಡೆಗಟ್ಟುವಿಕೆ, ತಂಬಾಕು ನಿಲುಗಡೆ ಕೇಂದ್ರಗಳು, ಕಾನೂನು ಕ್ರಮಗಳು, ಜಾಗೃತಿ ಮೂಡಿಸುವುದು, ಶಾಲಾ ಕಾಲೇಜುಗಳ ಸುತ್ತಮುತ್ತಲು ಪ್ರದೇಶಗಳಲ್ಲಿ ತಂಬಾಕು ಮಾರಾಟ ಮಾಡಿದಲ್ಲಿ ಶಿಕ್ಷೆ, ತಂಬಾಕು ಸೇವನೆಯ ದುಷ್ಪರಿಣಾಮಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದು ಬಹಳ ಮುಖ್ಯವಾಗಿದೆ ಎಂದರು. ತಂಬಾಕು ಸೇವಿಸಿದಾಗ ನಿಕೋಟಿನ್ ದೈಹಿಕ ಮತ್ತು ಮಾನಸಿಕ ಅವಲಂಬನೆಯನ್ನು ಉಂಟು ಮಾಡುತ್ತದೆ. ತಂಬಾಕು ಸೇವನೆ, ಧೂಮಪಾನದ ದುಷ್ಪರಿಣಾಮಗಳ ಕುರಿತು ಉಚಿತ ಆಪ್ತ ಸಮಾಲೋಚನೆ, ಆಧುನಿಕ ಯಂತ್ರಗಳ ಸಹಾಯದಿಂದ ತಂಬಾಕು ಸೇವನೆಯ ಪ್ರಮಾಣವನ್ನು ಪತ್ತೆ ಹಚ್ಚಲಾಗುವುದು. ಜೀವನವನ್ನು ಆಯ್ದುಕೊಳ್ಳಿ, ತಂಬಾಕವನ್ನಲ್ಲ. ಈ ವೇಳೆ ಭಾರತಿ, ರೇಷ್ಮಾ PHCO, ಆಶಾ ಕಾರ್ಯಕರ್ತೆಯರು, ಗರ್ಭಿಣಿ ಮಹಿಳೆಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಕರ್ನಾಟಕ ಪ್ರಾಂತ ರೈತ ಸಂಘದ 14ನೇ ರಾಯಚೂರು ಜಿಲ್ಲಾ ಸಮ್ಮೇಳನ ಲಿಂಗಸೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿಯ ಪೈ ಭವನದಲ್ಲಿ ನಡೆಯಲಿದೆ ಎಂದು ಜಿಲ್ಲಾ ಕಾರ್ಯದರ್ಶಿ ನರಸಣ್ಣ ನಾಯಕ್ ತಿಳಿಸಿದರು.
ಲಿಂಗಸ್ಗೂರಿನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕರ್ನಾಟಕ ಪ್ರಾಂತ ರೈತ ಸಂಘ ರಾಯಚೂರು ಜಿಲ್ಲೆಯಲ್ಲಿ ಕಳೆದ 40 ವರ್ಷಗಳಿಂದ ರೈತ ಸಮೂಹದ ಮಧ್ಯೆ ಸಂಘಟನೆ ಮಾಡುತ್ತಾ ಅವರ ಬೇಡಿಕೆಗಳ ಈಡೇರಿಕೆಗಾಗಿ ಸತತವಾಗಿ ಹೋರಾಡುತ್ತಾ ಬಂದಿದೆ. ನಾರಾಯಣಪುರ ಬಲದಂಡೆ ಯೋಜನೆ ಜಾರಿಗಾಗಿ ಸತತ ಹೋರಾಟದ ಫಲವಾಗಿ ದೇವದುರ್ಗ ಹಾಗೂ ಲಿಂಗಸ್ಗೂರು ತಾಲೂಕಿನ ಪ್ರದೇಶಕ್ಕೆ ನೀರು ದಕ್ಕಿದೆ. ಮಸ್ಕಿ ಹಾಗೂ ಪಾಮನಕಲ್ಲೂರು ಭಾಗದ ರೈತರ ಬಹುದಿನದ ಬೇಡಿಕೆಯಾದ 5A ಕೆನಾಲ್ಗಾಗಿ ನಡೆದ ಹೋರಾಟದಲ್ಲಿ ಭಾಗವಹಿಸಿದ್ದೆ. MSP ಸಮರ್ಪಕ ಜಾರಿಗಾಗಿ, ಖರೀದಿ ಕೇಂದ್ರ ಸ್ಥಾಪನೆಗಾಗಿ ಹಾಗೂ ಥೈಲ್ಯಾಂಡ್ ರೈತರ ನೀರಿನ ಸಮಸ್ಯೆಗಾಗಿ ಸಿಂಧನೂರಿನಲ್ಲಿ ಹೋರಾಟ ರೂಪಿಸಿ ರೈತರಿಗೆ ನ್ಯಾಯ ಒದಗಿಸಿದೆ. ನವೆಂಬರ್ 30ರಂದು ಹಟ್ಟಿಯ ಪೈ ಭವನದಲ್ಲಿ 14ನೇ ರಾಯಚೂರು ಜಿಲ್ಲಾ ಸಮ್ಮೇಳನ ನಡೆಯುತ್ತಿದ್ದು, ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಪ್ರತಿನಿಧಿಗಳು ಸಮ್ಮೇಳನದಲ್ಲಿ ಭಾಗವಹಿಸಿ ಸಂಘಟನೆಯ ಕುರಿತು ಚರ್ಚಿಸಿ ಮುಂದಿನ ಜಿಲ್ಲಾ ಸಮಿತಿಯನ್ನು ಸಮ್ಮೇಳನ ಆಯ್ಕೆ ಮಾಡಲಿದೆ. ಮಾರ್ಗದರ್ಶಕರಾಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯಶವಂತ್ ಅವರು ಸಮ್ಮೇಳನದಲ್ಲಿ ಹಾಜರಾಗಲಿದ್ದಾರೆ. ಬೆಳಗ್ಗೆ ಮೆರವಣಿಗೆ ಹಾಗೂ ಬಹಿರಂಗ ಸಭೆ ನಡೆಯಲಿದೆ. ಸಮ್ಮೇಳನದಲ್ಲಿ ಜಿಲ್ಲೆಯ ಪ್ರಮುಖ ಸಮಸ್ಯೆಗಳ ಕುರಿತು ಚರ್ಚಿಸಿ ಮುಂದಿನ ಹೋರಾಟಕ್ಕೆ ರೂಪುರೇಷೆ ತಯಾರಿಸಲಾಗುವುದು ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಬಸವಂತರಾಯಗೌಡ ಕಲ್ಲೂರ್, ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷ ಪೆಂಚಾಲಯ್ಯ, ರಮೇಶ್ ವೀರಾಪುರ್, ಆಂಜನೇಯ ನಾಗಲಾಪುರ್, ಹನುಮಂತಗೌಡ ನಾಗಲಾಪುರ್, ನಾಗಪ್ಪ ಯಲಗಟ್ಟಿ, ಎಂ ಲಿಂಗಪ್ಪ ವೀರಾಪುರ್, ವೆಂಕೋಬ್ ಮಿಯಾಪುರ್, JMS ಮುಖಂಡರಾದ ವನಜಾಕ್ಷಿ ಇದ್ದರು.
ತಂಬಾಕು ಉತ್ಪನ್ನಗಳ ಸೇವನೆ ಮಾಡುವುದರಿಂದ ಕ್ಯಾನ್ಸರ್ ಬರುತ್ತಿದೆ. ಆದ್ದರಿಂದ ತಂಬಾಕು ಉತ್ಪನ್ನಗಳು ಸೇವಿಸಬಾರದು ಎಂದು ಉಪಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಬಸಯ್ಯ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡರು.
ತಾಲೂಕಿನ ಹರಗಿನಮರ ಕ್ಯಾಂಪಿನಲ್ಲಿ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶ ರಾಯಚೂರು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಜವಳಗೆರ ಸಂಯುಕ್ತಾಶ್ರಯದಲ್ಲಿ ತಂಬಾಕು ಉತ್ಪನ್ನಗಳ ಸೇವನೆಯಿಂದ ಉಂಟಾಗುವ ಹಾನಿಕಾರಕಗಳ ಕುರಿತು ಜನಜಾಗೃತಿ ಮೂಡಿಸುವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ತಂಬಾಕು ಉತ್ಪನ್ನಗಳ ಸೇವನೆಯಿಂದ ಉಂಟಾಗುವ ಹಾನಿಕಾರಕಗಳ ಬಗ್ಗೆ ಮಾಹಿತಿ ನೀಡಿದ ಅವರು, ಯುವ ಸಮೂಹ ಮೇಲೆ ತಂಬಾಕು ಹಾನಿ ಉಂಟು ಮಾಡುತ್ತದೆ. ತಂಬಾಕು ಉತ್ಪನ್ನಗಳ ಸೇವನೆ ಕ್ಯಾನ್ಸರ್ನಂಥ ಗಂಭೀರ ಕಾಯಿಲೆಗಳು ಉಂಟಾಗುವ ಸಾಧ್ಯತೆಗಳಿವೆ. ಆದ್ದರಿಂದ ಹದಿಹರಿಯದ ಮಕ್ಕಳು ತಂಬಾಕು ಉತ್ಪನ್ನಗಳ ಸೇವನೆಯಿಂದ ದೂರ ಇರಬೇಕು ಎಂದರು. ಸಾರ್ವಜನಿಕ ಸ್ಥಳಗಳಲ್ಲಿ ತಂಬಾಕು ಸೇವನೆ ಸಿಗರೇಟ್ ಮತ್ತು ಇತರೆ ತಂಬಾಕು ಉತ್ಪನ್ನಗಳ ಕಾಯ್ದೆ 2003ರ ಸೆಕ್ಷನ್ 6B ಶಿಕ್ಷಾರ್ಹ ಅಪರಾಧವಾಗಿದೆ. ಶಾಲೆಗಳು ಮತ್ತು ಕಾಲೇಜು ಶಿಕ್ಷಣ ಸಂಸ್ಥೆಗಳಲ್ಲಿ ಸಾರ್ವಜನಿಕರು 100 ಗಜಗಳು ಒಳಗೆ ತಂಬಾಕು ಉತ್ಪನ್ನಗಳ ಮಾರಾಟ ಮಾಡುವುದು ನಿಷೇಧ ಮಾಡಲಾಗಿದೆ. ತಂಬಾಕಿನಿಂದ ಉಂಟಾಗುವ ಆರೋಗ್ಯ, ಸಾಮಾಜಿಕ ಮತ್ತು ಆರ್ಥಿಕ ಹಾನಿಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವುದು. ತಂಬಾಕು ಉತ್ಪನ್ನಗಳ ಸೇವನೆಯಿಂದ ಕ್ಯಾನ್ಸರ್ನಂಥ ಗಂಭೀರ ಕಾಯಿಲೆಗಳು ಉಂಟಾಗುವ ಸಾಧ್ಯತೆಗಳಿವೆ. ಅದಕ್ಕಾಗಿ ಯುವಜನತೆ ತಂಬಾಕು ಉತ್ಪನ್ನಗಳ ಸೇವನೆಯಿಂದ ದೂರ ಇರಬೇಕು ಎಂದು ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಬಾಲಪ್ಪ ನಾಯಕ್ ಹೇಳಿದರು. ಸಮುದಾಯ ಆರೋಗ್ಯ ಅಧಿಕಾರಿಗಳು, ಮೇರಿ ಪ್ರಾಥಮಿಕ ಆರೋಗ್ಯ ಸುರಕ್ಷಾ ಅಧಿಕಾರಿಗಳು, ನಿಂಗಮ್ಮ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಸೋಮೇಶ್ವರ ದೇವಸ್ಥಾನದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಮಸ್ಕಿ ತಾಲೂಕಾ ಪದಾಧಿಕಾರಿಗಳ ಸಭೆ ಕರೆಯಲಾಗಿತ್ತು. ಸಭೆಯಲ್ಲಿ ತಾಲೂಕಾ ಅಧ್ಯಕ್ಷ ಹಾಗೂ ಜಿಲ್ಲಾ ಕಾರ್ಯದರ್ಶಿಗಳು ನೇಮಕ ಮಾಡಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು ಎಂದು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶರಣಪ್ಪ ಮಳ್ಳಿ ಸುಲ್ತಾನ್ಪುರ್ ಹೇಳಿದರು.
ಇಂದು ಶುಕ್ರವಾರ ಮಸ್ಕಿ ಸೋಮೇಶ್ವರ ದೇವಸ್ಥಾನದಲ್ಲಿ ನಡೆದ ಸಭೆಯಲ್ಲಿ ಮಸ್ಕಿ ತಾಲೂಕು ಅಧ್ಯಕ್ಷರನ್ನಾಗಿ ವೆಂಕಟೇಶ್ ಸಂತೆಕಲ್ಲೂರು ಇವರನ್ನು ಹಾಗೂ ಜಿಲ್ಲಾ ಕಾರ್ಯಾಧ್ಯಕ್ಷರನ್ನಾಗಿ ವೆಂಕಟೇಶ್ ರತ್ನಾಪುರ ಹಟ್ಟಿ ಇವರನ್ನು ನೇಮಕ ಮಾಡಿ ಆದೇಶ ಪತ್ರ ನೀಡಲಾಯಿತು. ಮತ್ತು ಮಾನಯ್ಯ ಅಂಕುಶದೊಡ್ಡಿ ಇವರನ್ನು ಡಾಕ್ಟರ್ MS Swaminathan ಆಯೋಗದ ವರದಿ ಜಾರಿ ಹೋರಾಟ ಸಮಿತಿ ಜಿಲ್ಲಾ ಸಂಚಾಲಕರನ್ನಾಗಿ ನೇಮಕ ಮಾಡಿ ಆದೇಶವನ್ನು ನೀಡಿ ಮತ್ತು ಪ್ರತಿಜ್ಞಾವಿಧಿ ಬೋಧನೆಯನ್ನು ರಾಜ್ಯ ಕಾರ್ಯದರ್ಶಿ ಶರಣಪ್ಪ ಮಳ್ಳಿ ಬೋಧಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ರಾಮಯ್ಯ ಜವಳಗಿರ, ಜಿಲ್ಲಾ ಕೋಶಾಧ್ಯಕ್ಷರಾದ ನರಿಯಪ್ಪ ಪೂಜಾರಿ, ಮಸ್ಕಿ ತಾಲೂಕು ಗೌರವಾಧ್ಯಕ್ಷರಾದ ಲಾಲ್ ಸಾಬ್ ನಾಡಗೌಡ ಪೂಜಾರಿ, ಮಸ್ಕಿ ತಾಲೂಕು ಉಪಾಧ್ಯಕ್ಷರಾದ ವೀರಭದ್ರಪ್ಪ ಕೆ ಬಸಾಪುರ್, ಮುಖಂಡರಾದ ಸಿದ್ದಯ್ಯ ಸ್ವಾಮಿ ಬೇಡರ ಕಾರಲಕುಂಟಿ ಸೇರಿದಂತೆ ಹಲವು ಗ್ರಾಮಗಳ ರೈತ ಮುಖಂಡರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಜಮಾಅತೆ ಇಸ್ಲಾಮಿ ಹಿಂದ್ನಿಂದ ಸದ್ಭಾವ ಸಂಗಮ ಕಾರ್ಯಕ್ರಮ. ಎಸ್ಎನ್ ಕ್ಯಾಂಪಿನಲ್ಲಿ ಕ್ಷೇತ್ರ ಆರೋಗ್ಯ ಶಿಕ್ಷಣ ಅಧಿಕಾರಿಗಳಿಂದ ತಂಬಾಕು ಮುಕ್ತ ಯುವ ಅಭಿಯಾನ. ನವೆಂಬರ್ 30ರಂದು ಹಟ್ಟಿಯಲ್ಲಿ ಕೆಪಿಆರ್ಎಸ್ ಜಿಲ್ಲಾ ಸಮ್ಮೇಳನ. ತಂಬಾಕು ಉತ್ಪನ್ನಗಳ ಸೇವನೆಯಿಂದ ಕ್ಯಾನ್ಸರ್ ಬಸಯ್ಯ. ಮಸ್ಕಿ ರೈತ ಸಂಘದ ಅಧ್ಯಕ್ಷರಾಗಿ ವೆಂಕಟೇಶ್ ಸಂತೆಕಲ್ಲೂರು, ಜಿಲ್ಲಾ ಕಾರ್ಯಾಧ್ಯಕ್ಷರಾಗಿ ವೆಂಕಟೇಶ್ ರತ್ನಾಪುರ ಹಟ್ಟಿ ನೇಮಕ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.